ವಿಶೇಷ ಕುರ್ಕೋಟ ಒಂದೇ ಕಟ್ ಮಾಡ್ಯಾರ. ಎಲ್ಲೋ ಒಂದು ಕಡೆ ನಮಗೆ ಏನು ಅನುಮಾನ ಹೊಂಟದ, ಕುರ್ಕೋಟದಾಗ ಬಿಸ್ನೆಸ್ ಹೆಚ್ಚಿಗೆ, ನಮ್ಮಲ್ಲಿ ಸ್ವಲ್ಪ ಟ್ರಾಫಿಕ್ ಇರೋದಂತೂ ಸತ್ಯ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕುರ್ಕೋಟದಾಗ ಬಿಸ್ನೆಸ್ ಜಾಸ್ತಿ ಅದ. ಸುಮಾರು ಒಂದು ಐವತ್ತು ಅರವತ್ತು ವರ್ಷಲಿಂತ ಕುರ್ಕೋಟ ಖಾರ ಸುಸಲಾ ಭಾಳ ಫೇಮಸ್ ಅದ. ಕರ್ನಾಟಕ ರಾಜ್ಯ ಅಂತ ಕುರ್ಕೋಟ ಖುನ ಹಿಡಿದು ಹೋಟೆಲಲ್ಲಿ ಚೆನ್ನಾಗಿ ನಾಷ್ಟ ಸಿಗ್ತಾ, ಚಹಾ ಚೆನ್ನಾಗಿ ಸಿಗ್ತಾ ಅಂತ ಹೇಳಿ ಹೋಟೆಲ್ ಖುನ ಹಿಡಿತಾರೆ. ಎಲ್ಲೋ ಒಂಥರ ಒಂದು ಷಡ್ಯಂತ್ರ ಮಾಡಿದ್ದಾರೆ ಏನೋ ಆಜು ಬಾಜು ಹೋಟೆಲ್ದವರು, ಈ ಬೇರೆದವ್ರಿಗೆ ಏನಾರ ಕೊಟ್ಟು ಕೇಸ್ ನಮ್ಮ ಕುರ್ಕೋಟನೇ ಕಟ್ ಮಾಡ್ಲಕ್ಕ ಅಂತ ಕುರಿಕೋಟಾ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಮತ್ತು ಪಿ ಕೆ ಪಿ ಎಸ್ನ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕಮಲಾಪುರ ತಾಲೂಕಿನ ಕುರಿಕೋಟ ಗ್ರಾಮದಲ್ಲಿರುವ ಈ ಬ್ರಿಡ್ಜ್ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಹೋಟೆಲ್ಗಳು, ಡಾಬಾ ಮತ್ತು ಟೈರ್ ಪಂಕ್ಚರ್ ದುಕಾನು, ನಂದಿನಿ ಪಾರ್ಲರು, ಬೇಕ್ರಿ ಇವೆಲ್ಲದ್ರು ಕೂಡ ಲೈನ್ ಕಟ್ ಮಾಡಿದ್ದಾರೆ. ಅಂದ್ರೆ ಕರೆಂಟ್ ವಿದ್ಯುತ್ ಕಡಿತವನ್ನು ಗೊಳಿಸಿದ್ದಾರೆ. ಯಾಕೆ ಕಡಿತಗೊಳಿಸ್ತಾರೆ ಅಂದ್ರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಅವ್ರು ರೀಸನ್ ಕೊಡ್ತಾ ಇದ್ದಾರೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಒಂದೇ, ಅಪ್ ಟು ಬ ಹುಮ್ನಾಬಾದ್ಲಿಂದ ಗುಲ್ಬರ್ಗ ಬರತನ ಸುಮಾರು ಸಾವಿರಾರು ಅಂಗಡಿಗಳವ, ಯಾವನೂ ಕಟ್ ಮಾಡಿಲ್ಲ ಒಟ್ಟ. ಎಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇಲ್ವ ಇವರಿಗೆ? ಹಳಿಕೇಡಂತೂ ಪೂರಾ ರೋಡ್ ಮೇಲೆ ಅದ, ಕಮಲಾಪುರ ರೋಡ್ ಮೇಲೆ ಅದ ಪೂರಾ, ಮಾಗಾಂವ್ ಕ್ರಾಸ್ ಅದ, ಔರಾದ್ ಅದ, ಬೇಲೂರು ಅದ, ಎಲ್ಲೂ ಕಟ್ ಮಾಡಿಲ್ಲ ಒಟ್ಟ. ವಿಶೇಷ ಕುರ್ಕೋಟ ಒಂದೇ ಕಟ್ ಮಾಡ್ಯಾರ. ಎಲ್ಲೋ ಒಂದ್ ಕಡೆ ನಮಗೆ ಏನು ಅನುಮಾನ ಹೊಂಟದ, ಕುರ್ಕೋಟದಾಗ ಬಿಸ್ನೆಸ್ ಹೆಚ್ಚಿಗೆ, ನಮ್ಮಲ್ಲಿ ಸ್ವಲ್ಪ ಟ್ರಾಫಿಕ್ ಇರೋದಂತೂ ಸತ್ಯ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಕುರ್ಕೋಟದಾಗ ಬಿಸ್ನೆಸ್ ಜಾಸ್ತಿ ಅದ. ಸುಮಾರು ಒಂದು ಐವತ್ತು ಅರವತ್ತು ವರ್ಷಲಿಂತ ಕುರ್ಕೋಟ ಖಾರ ಸುಸಲಾ ಭಾಳ ಫೇಮಸ್ ಅದ. ಕರ್ನಾಟಕ ರಾಜ್ಯ ಅಂತ ಕುರ್ಕೋಟ ಖುನ ಹಿಡಿದು ಹೋಟೆಲಲ್ಲಿ ಚೆನ್ನಾಗಿ ನಾಷ್ಟ ಸಿಗ್ತಾ, ಚಹಾ ಚೆನ್ನಾಗಿ ಸಿಗ್ತಾ ಅಂತ ಹೇಳಿ ಹೋಟೆಲ್ ಖುನ ಹಿಡಿತಾರೆ. ಎಲ್ಲೋ ಒಂಥರ ಒಂದು ಷಡ್ಯಂತ್ರ ಮಾಡಿದ್ದಾರೆ ಏನೋ ಆಜು ಬಾಜು ಹೋಟೆಲ್ದವರು, ಈ ಬೇರೆದವ್ರಿಗೆ ಏನಾರ ಕೊಟ್ಟು ಕೇಸ್ ನಮ್ಮ ಕುರ್ಕೋಟನೇ ಕಟ್ ಮಾಡ್ಲಕ್ಕೆ ಹಚ್ಚಾರೇನೋ ಅಂತೇಳಿ ನಮಗೊಂದು ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ನಿನ್ನೆನೇ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಯಿತು, ತಹಸೀಲ್ದಾರಿಗಾಯಿತು, ಎ ಡಬ್ಲ್ಯೂ ಅವರಿಗಾಯಿತು, ಎನ್ ಎಚ್ ಅವರಿಗಾಯಿತು, ನಿನ್ನೆ ಅವ್ರಿಗೆ ಒಂದು ಲೆಟರ್ ಕೊಟ್ಟು ನಾವು ಒಂದು ರೆಸಿಪ್ಟ್ ತೊಗೊಂಡು ಬಂದೀವಿ. ಒಂದು ವೇಳೆ ಇವತ್ತು ಸಾಯಂಕಾಲದವರೆಗೂ ಅವ್ರು ಏನು ನಮ್ಮದು ಸಮಸ್ಯೆ ಏನಿದೆ, ನಮಗೆ ಲೈನ್ ಪುನಃ ಲೈನ್ ನಮ್ಮ ಅಂಗಡಿಗಳಿಗೆ ಕೊಟ್ಟು ಕೇಸಿ ನಮಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಏನಾರ ಅನುವು ಮಾಡಿಕೊಟ್ರು ಚಲೋ. ಒಂದು ವೇಳೆ ಅವ್ರು ಇದೇ ರೀತಿ ಮೊಂಡತನವನ್ನು ಮಾಡಿದರೆ ನಾಳೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ನಾವು ಕುರ್ಕೋಟ ರಾಷ್ಟ್ರೀಯ ಹೆದ್ದಾರಿ ಅಂತ ತಡೆ ಹಿಡಿದು ನಾವು ಒಂದು ಹೋರಾಟವನ್ನು ಮಾಡ್ಬೇಕಂತ ಹೇಳಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮಾಡಿ.
ಈಗ ಎಷ್ಟು ಐತ್ರಿ ಕಟ್ ಮಾಡಿ?
ಈಗ ಇವತ್ತೇ ಹನ್ನೊಂದು ದಿವಸ ಆಯ್ತು ಸರ್, ಹನ್ನೊಂದು ದಿವಸ ಹಂಗೆ ಕೊಟ್ಟು ಸುಮಾರು
ಹನ್ನೊಂದು ದಿವ್ಸ ನಂಗೆ ಕೂತೀರಿ.
ಎಲ್ಲ ಬಂದ್
ಒಂದು ಸುಮಾರು ಒಂದೊಂದು ಹೋಟೆಲ್ದಲ್ಲಿ ಹತ್ತು ಜನ ಲೇಬರ್ ಇದ್ದಾರೆ ಸರ್.
ಹ್ಞೂ.
ಸುಮಾರು ನೂರು ಜನ ಇವತ್ತು ಹೊಟ್ಟೆ ಅನ್ನ ಇಲ್ದಂಗೆ ಕು ಸಾಯ್ತಾ ಇದ್ದಾರೆ ಅವರು. ಇದರಿಂದ ತುಂಬ ನೋವಾಗ್ತಾ ಇದೆ ನಮ್ಗೆ. ಅದಕ್ಕೆ ನಾಳೆ ನಾವು ರಸ್ತಾ ರೋಕ ಮಾಡ್ಬೇಕಂತ ಮಾಡಿದ್ವಿ.
ಅಲ್ಲ, ಹನ್ನೊಂದು ದಿವ್ಸಕ್ಕಿಂತ ಮುಂಚೆ ನೀವು ಅಧಿಕಾರಿಗಳ ಭೇಟಿಯಾಗಿಲ್ಲ?
ಇಲ್ಲ, ಭೇಟಿ ಭೇಟಿ ಆಗಿ ಹನ್ನೊಂದು ದಿವಸಕ್ಕಿಂತ ಕೆಳಗೆ ಏನೂ ಇಲ್ಲ ಸರ್.
ಜಸ್ಟ್.
ಅವ್ರು ನೋಟಿಸ್ ಕೊಟ್ಟಿದ್ರು ಎಲ್ಲ ರೀತಿ ಗುಲ್ಬರ್ಗಲಿಂದ ಬೀದರ್ ತನಕ ಎಲ್ಲಿ ಹೋದ ಅಷ್ಟೊಂದು ನೋಟಿಸ್ ಕೊಟ್ಟಿದ್ದಾರೆ ಅವರು, ತೆರವುಗೊಳಿಸ್ರಿ ಅಂತ.
ಹಾಂ. ಹ್ಞೂ ಹ್ಞೂ
ಅವ್ರು ಎಲ್ಲರ ಜೊತೆ ಯಾವಾಗ ತೆರವುಗೊಳಿಸ ನಮಗೂ ತೆರವುಗೊಳಿಸಲಿಕ್ಕೆ ಅದಕ್ಕೆ ನಾವು ಸ್ವಾಗತ. ನಾವು ನೀವು ಬೇರೆ ಯಾವ ಊರಿಗೆ ನೀವು ಬರೀ ಕುರ್ಕೋಟಿ ಅಷ್ಟೇ ಲೈನ್ ಕಟ್ ಮಾಡ್ತೀರಿ ಅಂದ್ರೆ ಇದು ಯಾಕೋ ತಾರತಮ್ಯ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ರಿ ನೀವು.
ಹ್ಞೂ.
ಅಧಿಕೃತವಾಗಿ ಪರ್ಮಿಷನ್ ಅವರೇ ಕೊಟ್ಟಿದ್ದವ ನಾವು.
ಅಧಿಕೃತವಾಗಿ ಕೆ ಇ ಬಿಲಿಂದ ನಮಗೆ ಪರ್ಮಿಷನ್ ಇದೆ, ಪಂಚಾಯತ್ ಲೈಸೆನ್ಸ್ ಇದೆ, ಎಲ್ಲ ಹೋಟೆಲ್ಗಳು ಮೀಟರ್ ಇವೆ, ಫುಡ್ ಲೈಸೆನ್ಸ್ ಇದೆ, ಎಲ್ಲ ಇರ್ಲಕ್ಕಾಗನು ಈ ಥರ ತಾರತಮ್ಯ ಮಾಡ್ತೀರಿ.
ಫುಡ್ ಲೈಸೆನ್ಸ್ ಇದೆ.
ಬ ನಮ್ಮ ಬಾಜು ಎರಡು ಕಿಲೋಮೀಟರ್ ಇದೆ ಸಿರ್ಗಾಪುರದವ್ರಿಗೆ ತಾರತಮ್ಯ ಇಲ್ಲ, ಅದ್ರ ಬಾಜು ಇದ್ದ ಮಾಗಾಂವ್ ಕ್ರಾಸ್ನವ್ರಿಗೆ ತಾರತಮ್ಯ ಇಲ್ಲ, ಮುಂದೆ ಕಮಲಾಪುರದವ್ರಿಗೆ ತಾರತಮ್ಯ ಇಲ್ಲ, ಹಳಿಕೇಡದವ್ರಿಗೆ ತಾರತಮ್ಯ ಇಲ್ಲ, ಬೇಲೂರದವ್ರಿಗಿಲ್ಲ, ಔರಾದವ್ರಿಗಿಲ್ಲ, ಕುರ್ಕೋಟಿದವ್ರಿಗೆ ಯಾಕೆ ಅಷ್ಟೇ?
ಅಂದ್ರೆ ಹೋಟೆಲ್ ಧಾಬಾಗಳಿಗೆ ಅಷ್ಟೇ ಮಾತ್ರ.
ಹೋಟ ಹೋಟೆಲ್ ಧಾಬಾ ರೋಡಿಗೆ ಎಷ್ಟು sir? Hotel, dhaba, Nandini parlour, tyre ದುಕಾನು, ಬೇಕ್ರಿ, ಬೇಕ್ರಿ ಮಾಗೋ ಕ್ರಾಸಿಗೆ ನೋವ, ಔರಾದಕ್ಕೆ ನೋವ, ಹೋಟೆಲಲ್ಲಿ ನೋವ, ಬರೀ ಕುರ್ಕೋಟೆಗೆ ಯಾಕೆ, ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರ್ತಾ ಇದ್ದಾರೆ ಅಂತ ಗೊತ್ತಾಗಲ್ದು. ಅದಕ್ಕೆ ಇವರು ಇವತ್ತು ಇವತ್ತು ಸಾಯಂಕಾಲದವರೆಗೆ ನಮ್ಮ ಸಮಸ್ಯೆ ಕ್ಲಿಯರ್ ಮಾಡದೇ ಇದ್ರೆ ನಾಳೆ ಹತ್ತುವರೆ ಗಂಟೆಗೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡೆ ಹಿಡೋದಕ್ಕೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೇವೆ.
ಓಕೆ.
ಗಣೇಶ್ ಚಿಕ್ಕನಾಗವ್ ಅಂತ.
ಹಾಂ, ಹೇಳಿ.
ನನ್ನ ಹೆಸರು ಮೆಹಬೂಬ್ ಶಾ ಅಂತೇಳಿ. ನಾನು ಕುರ್ಕೋಟ ಆಫ್ರಿನ್ ಹೋಟೆಲ್ ಮಾಲಕನಾಗಿದ್ದು ಮತ್ತು ಕಮಲಾಪುರ ತಾಲೂಕಿನ ಕುರ್ಕೋಟ ಗ್ರಾಮದ ಇರ್ತಕ್ಕಂಥ ಎಲ್ಲ ಹೋಟೆಲ್ಗಳನ್ನು ಮತ್ತು ಬೇಕ್ರಿ ಮತ್ತು ನಂದನಿ ಪಾರ್ಲರ್, ಟೈರ್ ಪಂಕ್ಚರ್ ದುಕಾನ್, ಇನ್ನಿತರ ಅಂಗಡಿಗಳನ್ನು ಅಲ್ಲಿ ಇವೆ. ಒಟ್ಟು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂಗಡಿಗಳವ. ಅವು ಎಲ್ಲ ಅಂಗಡಿಗಳಿಗನ ರೋಡ್ನಲ್ಲಿ ಅವ ಅಂತೇಳಿ ತೆರವುಗೊಳಿಸೋ ಹೆಸರಿನಲ್ಲಿ ಲೈನನ್ನು ಕಟ್ ಮಾಡಿಸಿದ್ದಾರೆ ಎನ್ ಎಚ್ನವರು. ನಾವಂತ ಇದ್ದು ಇಡೀ ಬಿಜಾಪುರ್ಲಿಂತ ಹುಮ್ನಾಬಾದ್ವರೆಗೆ ಎನ್ ಎಚ್ ಏನು ರೋಡ್ ಇದೆ ಅಲ್ಲಿ ಎಲ್ಲಿ ತೆರವುಗೊಳಿಸಲಿಲ್ಲ. ಒಂದೇ ಒಂದು ಕುರ್ಕೋಟ ಗ್ರಾಮ ಮ್ಯಾಗ ಇದು ಅಟ್ಯಾಕ್ ಮಾಡಿದ್ದಾರೆ. ಅದಕ್ಕಿಂತ ಅಟ್ಯಾಕನ್ನು ಮಾಡೋದನ್ನು ಕೈ ಬಿಡ್ಬೇಕು ಅಂತೇಳಿ ನಮ್ಮದು ವಾದ ಇದೆ. ನಾವು ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನಮಗೆ, ಏನಂತೇಳಿ ಫಸ್ಟ್ ನೋಟಿಸ್ ಕೊಟ್ಟಾಗ ನೀವು ಒಂದು ಸ್ವಲ್ಪ ಹಿಂದಕ್ಕೆ ಸರ್ಕೋರಿ ಅಂತೇಳಿ. ನಾವು ಅದಕ್ಕೂ ನಾವು ಅವ್ರಿಗೆ ಹೇಳಿವು, ನಿಮ್ಮ ಕೆಲಸ ನಡೆಯುವಾಗ ನಾವು ಅಡೆತಡೆ ಮಾಡಲ್ಲ, ನಾವೆಲ್ಲ ಹೋಟೆಲ್ದವ್ರು ಕೂಡ ನಮ್ಮನ್ನು ನಾವು ತೆಕ್ಕೋತೇವೆ, ಎಷ್ಟು ನೀವು ತೆಗಿ ಅಂತೀರಿ ಆ ಟೈಮ್ನಾಗ ತೆಕ್ಕೊಂಡು ನಾವು ದಂಧ ಮಾಡ್ತೇವೆ ಅಂತೇಳಿ. ಇದಕ್ಕೆ ಮೊದಲು ರಾಜ್ಯ ಹೆದ್ದಾರಿ ಇದ್ದಾಗಲೂ ಸಹಿತಕ ಮೂರು ಸಲ ರೋಡಾಗಿದೆ. ಮೊದಲ ರಾಜ್ಯ ಹೆದ್ದಾರಿ ಇದ್ದಾಗ ಊರಾಗಿದ್ದು ಹೋಟೆಲ್, ಬೈಪಾಸ್ ಬ್ರಿಡ್ಜ್ ಆಗಿದೆ ಈಗ. ಮೊದಲ ಅವಾಗಲೂ ನಾವು ಫುಲ್ ರೋಡ್ನಾಗಿದ್ದು, ಆ ಟೈಮ್ನಾಗ ಅವ್ರು ಹೇಳ್ದಂಗೆ ನಾವು ತೆಕ್ಕೊಂಡು ಕೆಲಸ ಮಾಡೀವಿ. ನಾವು ಇವತ್ತೇ ಹೋಟೆಲ್ ಇಲ್ಲ ನಮ್ಮ ಮೂವತ್ತು ವರ್ಷಲಿಂತ ನಲ್ವತ್ತು ವರ್ಷಲಿಂತ ಹೋಟೆಲ್ ಇರ್ತಕ್ಕಂಥ ಕುರ್ಕೋಟ ಗ್ರಾಮ. ನಮ್ಮಲ್ಯಾಕ ಸುಜಲಾ, ಚುಡುವ, ಆಲೂಭಾತ ಈ ರೀತಿಯಾಗಿ ನಮ್ಮಲ್ಯಾಕ ಫೇಮಸ್ ಆದಂಥ ನಮ್ಮ ಊರಿದೆ. ಹಂಗಿರೋದ್ರಲ್ಲಿಂತ ಇವತ್ತು ಅಟ್ಯಾಕ್ ಮಾಡಿದ್ದು ಇದು ಸರಿಯಲ್ಲ. ಒಂದು ವೇಳೆ ಇವರು ಹಿಂದಕ್ಕೆ ನಮಗೆ ಇವತ್ತಿಂದ ಬಂದು ಕಾಂಟ್ಯಾಕ್ಟ್ ಮಾಡಿ ಇವತ್ತು ಏನಾರು ಬಗೆಹರಿಸ್ರೆ ಸರಿ ಇದೆ, ಇದಿಲ್ಲ ನಾಳೆ ಎನ್ ಎಚ್ ಬಂದ್ ಮಾಡಿ ನಾವು ಇಡೀ ನಮ್ಮ ಗ್ರಾಮದವ್ರು ಸಹಿತ ನಮ್ಗೆ ಸಪೋರ್ಟ್ ಮಾಡಕ್ಕೆ ರೆಡಿ ಇದ್ದಾರೆ. ಅದಕ್ಕೆ ನಾವು ನಾಳೆ ರಸ್ತಾ ರೋಕ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿ ಇವತ್ತು ಮಾಧ್ಯಮ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನನ್ನ ಹೆಸರು ಮಹಬೂಬ್ ಶಾ.